ಬಂದಿರುವಂತಹ ಅತಿಥಿ ಮಾನ್ಯರು ಮತ್ತು ನಮ್ಮ ಎಲ್ಲ ಸನ್ಮಿತ್ರರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಶ್ರೀ ಉದಯ್ ಕುಮಾರ್ ಎಸ್ ಎಂ ಅವರನ್ನ ಆಹ್ವಾನಿಸ್ತಾ ಇದ್ದೇನೆ. ಅವರು ಬಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲರನ್ನು ಸ್ವಾಗತಿಸಬೇಕಾಗಿ ವಿನಂತಿ.
ಪ್ರಾರಂಭಿಕವಾಗಿ ನಾವು ಈ ದಿನದಂದು Punjab National Bank Kannada Sangha ವತಿಯಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಬ್ಯಾಂಗ್ಳೂರ್ ಸರ್ಕಲ್ನಲ್ಲಿ ನಾವು ಇವತ್ತಿನ ದಿವಸ ಆಚರಿಸ್ತಾ ಇದ್ದೀವಿ. ಸೊ ಆರಂಭದಲ್ಲಿ ನಾವೆಲ್ಲ ಕನ್ನಡ ಮಾತೆಗೆ ಜೈ ಕರ್ನಾಟಕ ಹೇಳಿ ಈ ಪ್ರೋಗ್ರಾಮ್, ಈ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಸೊ ನನ್ನ ಜೊತೆ ಎಲ್ಲರೂ ನೀವು ಸೇರಿ ಈ ಒಂದು ಸ್ಲೋಗನನ್ನು ಹೇಳಬೇಕಂತ ವಿನಂತಿ. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸಿರುವ ಪರಿ. ಹನ್ನೆರಡನೇ ಶತಮಾನದಲ್ಲಿ ಇದ್ದಿರುವಂಥ ಮಹಾಪುರುಷರಾದ ಬಸವಣ್ಣನವರು ಹೇಳಿದ ನುಡಿ ಇದು. Those who don't know Kannada, I just tell them the meaning, translation of the vachana which I said right now. It means, do not steal, do not kill, do not lie, do not be angry, don't be scornful of others, do not glorify yourself, do not insult others. These are the means to inward purity, these are the means to outward purity, and these are the means to please Kudala Sangama Deva. So today we all are gathered here to celebrate this occasion, Karnataka Rajyotsava. ಈ ಒಂದು ಕನ್ನಡ ಸಂಘ P N B Punjab National ಬ್ಯಾಂಕಲ್ಲಿ ತುಂಬ ವರ್ಷಗಳಿಂದ ತುಂಬ ಹಿರಿಯರಾದ ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸಿಬ್ಬಂದಿಗಳಾದ ರಾಘವೇಂದ್ರ ರಾವ್ ಅವರು, ಆಮೇಲೆ ಪ್ರಕಾಶ್ ಕಪಾಲಿ ಅಂತ ಮುಂಚೆ ಇದ್ದರು, ಅವರು ದಾವಣಗೆರೆಯಲ್ಲಿದ್ದಾರೆ. ಅವರು ಕಾರಣಾಂತರಗಳಿಂದ ಇವತ್ತು ಇವತ್ತು ಬರೋಕ್ಕಾಗಿಲ್ಲ ಇವ ಈ ಒಂದು ಆಚರಣೆಗೆ. ಅವರೆಲ್ಲ ಸೇರಿ, ಈ ಹಿರಿಯರೆಲ್ಲ ಸೇರಿ ಒಂದು Punjab National Bank Kannada ಸಂಘವನ್ನು ಸ್ಟಾರ್ಟ್ ಮಾಡಿದ್ರು ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ, ಕರ್ನಾಟಕ ಸರ್ಕಲಲ್ಲಿ. ಮುಂಚೆ ಒಂದು ಕರ್ನಾಟಕ ಒಂದು ಸ್ಟೇಟ್ ಆಗಿ ಒಂದೇ ಸರ್ಕಲ್ ಇತ್ತು ನಮ್ಮದಲ್ಲಿ. ಸೊ ಅವರಿಂದ ಈ ಸ್ಟಾರ್ಟ್ ಆಗಿರೋ Punjab National Bank Kannada ಸಂಘ ಒಂದು ಇವಾಗ ಕೂಡ ನಾವೊಂದು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಕಾರಣಾಂತರವಾಗಿ ಕೋವಿಡ್ ಆದಮೇಲೆ, ಆಮೇಲೆ ಅಮಲ್ಗಮೇಷನ್ ಆದಮೇಲೆ Karnataka Rajyotsava ಒಂದು ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕನ್ನಡ ಸಂಘದಿಂದ ಆಚರಣೆ ಆಗಿರಲಿಲ್ಲ. ಬಟ್ ನಾವು ಇವತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಧಿಕಾರಿ ವರ್ಗ, ಆಮೇಲೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕಾರ್ಮಿಕರ ವರ್ಗ ಎರಡೂ ಸೇರಿ, Punjab National Bank Officer Association and Punjab National Bank Employees Union ಇವೆರಡೂ ಸೇರಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಸೊ ನಾನು ಖಂಡಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೋಸ್ಕರ ಏನು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕಾರ್ಮಿಕ ವರ್ಗದವರು ಏನು ಒಂದು ಎಫರ್ಟ್ಸ್ ಹಾಕಿದ್ದಾರೆ, ಏನೊಂದು ಇದು ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಅವ್ರಿಗೆ ದ ನನ್ನ ಮನಸ್ಸಿಂದ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇನೆ. ಯಾಕಂದರೆ ಅವರಿಲ್ದೇ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕಾರ್ಮಿಕ ವರ್ಗ, ಸ್ಪೆಷಲಿ ರಮೇಶ್ ಇಲ್ಲಿದ್ದಾರೆ. ರಮೇಶ್ ಒಂದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕಾರ್ಮಿಕ ವರ್ಗದ ಕರ್ನಾಟಕದ ಸಚಿವರಾಗಿದ್ದಾರೆ ಅವರು. ಸೊ ಅವ್ರದ್ದೊಂದು ಸಹಾಯ, ಅವ್ರದ್ದೊಂದು ಎಲ್ಲ ಸ್ಟಾಫ್ದೊಂದು ಖಂಡಿತ ಈ ಒಂದು ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ ಆಗಿ ನಡೆಸ್ಕೊಳ್ಳೋದಕ್ಕೆ ತುಂಬ ಅವ್ರದ್ದೊಂದು ಎಫರ್ಟ್ಸ್ ಇದೆ. ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕನ್ನಡ ಸಂಘದ ಒಂದು ಕರ್ನಾಟಕ ರಾಜ್ಯೋತ್ಸವವನ್ನು ಸೆಲೆಬ್ರೇಷನ್ ಮಾಡೋಕ್ಕೆ ಉತ್ಸಾಹದಿಂದ ನಾವು ಮುಂಚೆ doctor T S Nagabharana sir ಅವ್ರಿಗೆ ಅವ್ರ ಮನೆಗೆ ಹೋಗಿ ನಾವು ಆಮಂತ್ರಣ ಕೊಟ್ವಿ ಅವತ್ತು. You will be shocked to know that sir has received nine national awards in the film and fourteen state awards. There are so many, so many, so many other awards which he has received, Filmfare Awards, Kannada Filmfare Awards, ಎಲ್ಲ ಎಲ್ಲ ಥರದ ಅವಾರ್ಡ್ಸ್ ಅವರಿಗೆ ಸ ಇದಾಗಿದೆ. So we are blessed, we are blessed today to have Doctor T S Nagabharana sir as an chief guest in our Karnataka Rajyotsava celebration. So ನಾನು ಟಾಕ್ ನಾಗಭರಣ ಸರ್ಗೆ ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಸುಸ್ವಾಗತವನ್ನು ಕೋರುತ್ತೇನೆ ಸರ್. ಧನ್ಯವಾದಗಳು ಸರ್. ಅದೇ ರೀತಿ ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬ್ಯಾಂಗ್ಳೂರ್ ಸರ್ಕಲ್ನ ವೃತ್ತ ಪ್ರಮುಖರಾದ ಸರ್ಕಲ್ ಹೆಡ್ ಶ್ರೀ ರತೀಶ್ ಕುಮಾರ್ ಸಿಂಗ್ ಅವರು, ಅವ್ರ ಕ್ಯಾಬಿನಲ್ಲಿ ಲಾಸ್ಟ್ ವೀಕ್ ಹೋದಾಗ, ಮೀನ್ಸ್ ಹತ್ತು ದಿವಸ ಹಿಂದೆ ಹೋದಾಗ, ನಾನು, ರಮೇಶು ಮತ್ತು ಎಲ್ಲ ಸಹಯೋಗಿಗಳು ಹೋದಾಗ ಅವರು ಇಮಿಡಿಯೇಟ್ ಆಗಿ ಹೇಳಿದ ಒಂದೇ ವಿಷಯ, ಆಯಿತು ನೀವು ಮಾಡಿ ಕನ್ನಡ ರಾಜ್ಯೋತ್ಸವವನ್ನು, ಕರ್ನಾಟಕ ರಾಜ್ಯೋತ್ಸವವನ್ನು ನೀವು ಮಾಡಿ, ನಾನು ಖಂಡಿತ ಬಂದೇ ಬರ್ತೀನಿ ಈ ಒಂದು ಇದಕ್ಕೆ ಅಂತ ಅವತ್ತು ಅವರು ಅವರು ಅಪ್ಪಣೆ ಕೊಟ್ಟಿದ್ದರು. So I would like to welcome Shri Ratish Kumar Singh, Circle Head, Bangalore, to this Karnataka Rajyotsava function. ಕೆಲವು ನಮ್ಮ ಅತಿಥಿಗಳಿಗೆ, ಕೆಲವರು ಬಂದಿರೋ ಸಿಬ್ಬಂದಿಗಳಿಗೆ, ಕೆಲವೊಬ್ಬರಿಗೆ ಕನ್ನಡ ಗೊತ್ತಿಲ್ಲ. So I have to tell some things in English also, please excuse me. And at the same time I would also like to welcome Shri K Rajagopal, D G M, L C B Bangalore.
ಈ ಒಂದು ಕನ್ನಡ Punjab National Bank Kannada ಸಂಘದಿಂದ ಏನು ಪನ್ ಕರ್ನಾಟಕ ರಾಜ್ಯೋತ್ಸವ ನಾವೊಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ, ಇದರದ್ದು ಒಂದು ಮೂಲಭೂತ ಹಿನ್ನೆಲೆಯಾದ ಬ್ಯಾಕ್ಬೋನ್ ಆದ ವ್ಯಕ್ತಿ ಒಂದು ರಾಘವೇಂದ್ರ ರಾವ್ ಅವರು. ಸೊ ಅವರು ಅವರು ರೀಸೆಂಟ್ಲಿ ಒಂದು ಕಾಲ್ ಫ್ರ್ಯಾಕ್ಚರ್ ಆಗಿ ಒಂದು ಸರ್ಜರಿ ಆಗಿದೆ ಅವ್ರಿಗೆ. ಬಟ್ ಆದರೂ ಈ ಪ್ರೋಗ್ರಾಮ್ಗೋಸ್ಕರ ಸರ್ ನೀವು ಬರಲೇಬೇಕು, ನಿಮ್ಮನ್ನು ನಾವು ಒಂದು ಈ ಪ್ರ ಕಾರ್ಯಕ್ರಮದಲ್ಲಿ ಒಂದು ಆನರ್ ಮಾಡಬೇಕಂತ ಇದ್ದೀವಿ ಸರ್, ನೀವು ಬರಲೇಬೇಕು ಅಂತ ಹೇಳಿದ್ದಕ್ಕೂ ಅವ್ರ ಕಾಲಲ್ಲಿ ಫ್ರ್ಯಾಕ್ಚರ್ ಇದ್ದರೂ ಕೂಡ ಅವರು ಈ ಪ್ರೋಗ್ರಾಮಲ್ಲಿ ಬಂದಿದ್ದಾರೆ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡೋಕ್ಕೆ. ಸರ್ ತುಂಬ ತುಂಬ ಧನ್ಯವಾದಗಳು ಆ್ಯಂಡ್ ಸುಸ್ವಾಗತ ಸರ್. ಆ್ಯಂಡ್ ಅದೇ ರೀತಿ ನಮ್ಮ ಬೇರೆ ಗಣ್ಯ ಮೀನ್ಸ್ ಅತಿಥಿಗಳಾದ ಆಮೇಲೆ ಎಕ್ಸಿಕ್ಯೂಟಿವ್ಸ್ ಆದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಎಕ್ಸಿಕ್ಯೂಟಿವ್ ಆದ ಶ್ರೀ ವೆಂಕಟರಮಣ ಅವರು, ಎ ಜಿ ಎಮ್ ಅವರು ಗೌರ್ಮೆಂಟ್ ಬಿಸ್ನೆಸ್ ವರ್ಟಿಕಲಲ್ಲಿ ಆಗಿದ್ದಾರೆ, ಅವ್ರಿಗೂ welcome to this function sir. And there are dignitaries who are on off the dais. I would definitely have to name them and welcome them, starting with Sri R. Suresh. He is also an secretary of our Punjab National Bank Pensioners Association, A I P N B P A, of our Bangalore Circle, and also he is an A G S of, uh, A I P N B P A of Karnataka State. Welcome to this function, sir. And we are also being graced by this occasion by Sri Ashok Singh ji, who is also an Assistant General Manager and Deputy Circle Head of Bangalore Circle. Welcome to this, uh, function, sir. And we are also been, uh, graced by our earlier A G S of A I P N B A Karnataka Unit, Shri S K Arun Kumar. So, and last but not the least, the members, officers, workmen from across the all the branches of Bangalore Circle, I would wholeheartedly welcome you all for this Kannada Rajyotsava or Karnataka Rajyotsava. ನೀವಿಲ್ದೇನೆ ಈ ಒಂದು ಕಾರ್ಯಕ್ರಮ ಒಂದು ಖಂಡಿತ ಆಗೋದಿಲ್ಲ. ಸೊ ತಮಗೆ ಎಲ್ಲರಿಗೂ ಹೃದಯದಿಂದ ನನಗೆ ನಾನು ಇಲ್ಲಿ ಈ ದಿವಸ ಒಂದು ಸುಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು ನೀವೆಲ್ಲ ಬಂದಿದ್ದಕ್ಕೆ.
Well comrades, Kannada Rajyotsava, Karnataka Rajyotsava ಒಂದು ಕರ್ನಾಟಕದಲ್ಲಿ ನವೆಂಬರ್ ಒಂದು ನೈನ್ಟೀನ್ ಫಿಫ್ಟಿ ಸಿಕ್ಸಿಂದ ಆಚರಣೆಯನ್ನು ಸ್ಟಾರ್ಟ್ ಆಯಿತು. ಅಲ್ಲಿಂದ ಆವಾಗಿಂದ ನಾವೊಂದು ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಈ ಸ್ಟೇಟಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಕರ್ನಾಟಕ ರಾಜ್ಯೋತ್ಸವ ಇದು ಒಂದು ರಾಜ್ಯೋತ್ಸವ ಈ ಥರ ಇದೆ ಇರೋದು. ನವೆಂಬರ್ ಒಂದಕ್ಕೆ ಯಾರೂ ಸೆಲೆ ನವೆಂಬರ್ ಒಂದಕ್ಕೇ ಎಲ್ಲರೂ ಸೆಲೆಬ್ರೇಟ್ ಮಾಡೋ ಥರ ಸಂಭ್ರಮ ಇದು ಇಲ್ಲ. ಇದು ಒಂದು ಸಂಭ್ರಮ ಒಂದು ನವೆಂಬರ್ ಡಿಸೆಂಬರ್ ಎಂಡ್ವರೆಗೆ ಆದರೂ ಎರಡು ತಿಂಗಳು ನಾವು ಕರ್ನಾಟಕ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತೀವಿ ಈ ಸ್ಟೇಟಲ್ಲಿ. ಸೊ ಅದು ಒಂದು ವೈಶಿಷ್ಟ್ಯತೆ ಈ ಕರ್ನಾಟಕ ರಾಜ್ಯೋತ್ಸವದಲ್ಲಿದೆ. ಅದೇ ಹೊತ್ತಿನಲ್ಲಿ ನಾವು ಕೂಡ ಮುಂಚೆನೇ ಒಂದು ಈ ಒಂದು ಅಧಿಕಾರಿ ವರ್ಗ ಆಮೇಲೆ ಕಾರ್ಮಿಕರ ವರ್ಗ ಇಬ್ಬರೂ ಸೇರಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕಂಥೇಳಿ ನಾವು ನಿಟ್ಟಿನಲ್ಲಿ ಈ ಒಂದು ಡೇಟ್ ಇದು ಮಾಡಿದ್ವಿ. ಒಂಬತ್ತನೇ ಡಿಸೆಂಬರ್ ನಮಗೆ ಹಾಲನ್ನು ಅವೈಲಬಿಲಿಟಿ ಸಿಗ್ತಾ ಇರಲಿಲ್ಲ. ಸೊ ಆದ ಕಾರಣಗೋಸ್ಕರ ನಾವು ಈ ಡಿಸೆಂಬರ್ ಒಂಬತ್ತನೇ ತಾರೀಕು ಇದನ್ನು ಸೆಲೆಬ್ರೇಟ್ ಮಾಡಬೇಕಂತ ಆಯಿತು. ಸೊ ಇದೇ ಒಂದು ಕಾರ್ಯಕ್ರಮದಲ್ಲಿ ನಾನು ಒಬ್ಬರು ಅತಿಥಿಗಳನ್ನು welcome ಮಾಡೋದು ಮರೆತುಬಿಟ್ಟೆ. Please I would like to welcome Shri Govindaraj, who is also associated with ಪನ್ P N B Kannada Sangha. Govindaraj ಅವರು ಪಿ ಎನ್ ಬಿ ಕನ್ನಡ ಸಂಘದಕ್ಕೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಅವರು ಬೆಂಗಳೂರು ಸರ್ಕಲ್ ಬಂದ ಮೇಲೆಯಿಂದ ಎಷ್ಟು ಕನ್ನಡ ಸಂಘ, ಎಷ್ಟು ಕರ್ನಾಟಕ ರಾಜ್ಯೋತ್ಸವ ಆಗಿದೆ, ಅಷ್ಟು ಕರ್ನಾಟಕ ರಾಜ್ಯೋತ್ಸವದಲ್ಲಿ ಅವರು ಭಾಗವಹಿಸಿದ್ದಾರೆ. ಅದೇ ಥರ ಹಿರಿಯರಾದ ತುಂಬ ಹಿರಿಯರಾದ ಇನ್ನೂ ತುಂಬ ವ್ಯಕ್ತಿಗಳೆಲ್ಲ ಇದ್ದಾರೆ. ಅವ್ರಿಗೂ ಕೂಡ ನನ್ನ ಕಡೆಯಿಂದ ಒಂದು ಸ್ವಾಗತ, ಸುಸ್ವಾಗತ ಈ ಕರ್ನಾಟಕ ರಾಜ್ಯೋತ್ಸವ ಉತ್ಸವಕ್ಕೆ. ಬಂಧುಗಳೇ, ನಾವು ಕನ್ನಡ ಕನ್ನಡ ಭಾಷೆ, ನಾವು ಇರೋದು, ನಾವು ಕೆಲಸ ಮಾಡೋದು ಇಲ್ಲಿ ಬೆಂಗಳೂರಲ್ಲಿ. ಕನ್ನಡ ಭಾಷೆಯನ್ನು, even if we don't know Kannada language, my only request to all of you is at least you try to learn something or the other every day. Try to learn a single word, try to learn a four word, try to learn four line daily. At least by next year, when we celebrate this Kannada Rajyotsava or Karnataka Rajyotsava, you all should be in a position to at least understand the language where you are all going to be working or where you are all going to be settling down. My only sincere request, because why I am telling you is, Kannada is the only language, Kannada is the only language, phonetic language. Kannada is being called as phonetic language. Why? Because you can write anything in Kannada without any hassle, without any problems, without any this thing. If you write some, some words in English, like if you have to write cut, you will be writing C U T cut. You say cut, right? When you have to say P U T, if you have to write P U T, then you will say put. P U T will not become put, it will become put. So likewise in Kannada, you will never find a single word or single letter where there is a differentiation. Whatever is the word, whatever is the Vattakshara, you can say directly. Kannada is the only Indian language Where it is been derived from its own lipi. Otherwise, Hindi is derived from Devanagari, English is more or less derived, so many words are derived from Latin, uh, this thing, lang- words. But Kannada is the only language, only this thing, it is derived from its own lipi. However, all the Indian languages have been come from Sanskrit, but still Kannada is the only language you can say anything, and whatever I am telling, everything can be written in Kannada without any problem. So such an honor for all of us that today we are all standing here, or today we are all celebrating this occasion. Without taking much of your time, I think there are again dignitaries who are there on the dais to speak. I would only request, I would only urge all of you, my sincere request to all of you is, ಕನ್ನಡವನ್ನು we all should use Kannada in our day-to-day work. I mean, whatever branches which we are working, just practice, start saying ನಮಸ್ಕಾರಗಳು ಸರ್, ಏನು ಕೆಲಸ ಮಾಡಲಿ ನಿಮ್ಮದು, ಹಾಗೆ ಹೇಗಿದ್ದೀರಾ? Just start saying to the customers, at least they feel happy, they feel, they smile, no matter whatever in whatever form which you say, even if you don't know also. Start doing it, start practicing it. At least in every branch, there will be one or the other person who would be knowing Kannada language. Start make, make, make it as an habit of learning, because I, I come from a place, I am basically from, uh, natively from Bidar district of Karnataka state. And, uh, I, I worked in Maharashtra, I learned Marathi. I worked in Tamil Nadu, I learned Tamil. I personally feel that wherever, whichever place we are working, at least we should learn that language. Today, I am having an confidence of working anywhere across the Tamil Nadu, anywhere across the Maharashtra, I can survive. Same confidence you should also be having, bo-, having worked in Karnataka. At least you try to learn Kannada so that you should, you will definitely be having an confidence that wherever you be in Karnataka, you will be having that language confidence. And no matter, I did not forget my o-, uh, own language or an home language or else my mother tongue by learning Tamil or Marathi. I speak Telugu, I speak Marathi, I speak Tamil, I speak Kannada. I mean, this confidence will only be boosted by learning new language. You will not forget your own mother tongue by learning Kannada. That is my guarantee. Means whatever languages which I know, I think I can vouch, I can give you guarantee that you will never forget your mother tongue by learning Kannada. So why can't we try? Why can't we start? Why can't we give and push?
To at least learn something or the other, where if even if you are there for two years, three years, four years, five years, by the time you take promotion or by the time you have been transferred to different state, you should definitely be having an confidence that I worked in Karnataka and I proudly say that I learned Kannada and I proudly can talk in Kannada, I can understand Kannada, I can say that Kannada people, Karnataka people were very good and Karnataka culture is very strong. So I would only request to all of you that let us all take a pledge today on this Karnataka Rajyotsava occasion that we all try to learn something new in Kannada. So because many of you are not aware of Karnataka, Kannada, so that's why I am telling in English. ನಾನು ಒಂದೇ ಒಂದು ಕಳಕಳಿಯ ವಿನಂತಿ, ಯಾರು ಕನ್ನಡ ಗೊತ್ತಿದೆ, ನಿಮ್ಮ ಆಫೀಸಲ್ಲಿ ಯಾರಿಗೆ ಗೊತ್ತಿದೆ ಅವರನ್ನು, ಯಾರಿಗೆ ಗೊತ್ತಿಲ್ಲ ಅವರನ್ನು ಕಲಿಸಿಕೊಡಿ. ಕನ್ನಡ ಭಾಷೆ ಒಂದು ತುಂಬ ಸುಂದರವಾದ ಭಾಷೆ. ಆ ಒಂದು ಜವಾಬ್ದಾರಿನ ನಾವು ತಗೊಂಡು ಎಲ್ಲ ಆಫೀಸಲ್ಲಿ ಕೆಲಸ ಮಾಡೋರ್ಗೆ ಡೈಲಿ ಒಂದೊಂದು ವರ್ಡ್ ಕಲಿಸಿ. ಏನು ಕನ್ನಡ ಗೊತ್ತಿಲ್ಲ ಆದರೂ ಒಂದು ವರ್ಡ್ ಹೇಳ್ಬಿಡಿ ಅವ್ರಿಗೆ, ಬೈದ್ಬಿಡಿ, ಏನಾದರೂ ಒಂದು ಹೇಳ್ಬಿಡಿ. ಅಂದರೆ ಬೈಯೋದಾದರೆ ಕಲಿಸಿ. ನಮ್ಗೆ ಯಾಕಂದರೆ ಬ ಹೊಸ ಭಾಷೆ ಕಲಿಸುವಾಗ, ಇವಾಗ ನಾನು ಮರಾಠಿ ಕಲಿಯುವಾಗ ನಾನು ಬೈಯೋದೇ ಫಸ್ಟ್ ಕಲಿಸಿದ್ದು. ನನ್ನ ಫ್ರೆಂಡ್ಸ್ ಯಾಕಂದರೆ ಬೈತಿದ್ರು ನನಗೆ, ನನಗೆ ಗೊತ್ತಾಗ್ತಾ ಇರಲಿಲ್ಲ ಮರಾಠಿ, ಅವ್ರು ಬೈದೇ ನನಗೆ ಕಲಿಸಿದ್ದು. ನಾನು ಬೈಗಳೇ ಫಸ್ಟ್ ಕಲ್ತ್ಕೊಂಡಿದ್ದೆ, ಯಾಕಂದರೆ ಎದುರುಗಡೆ ಅವನು ನನಗೆ ಬೈಬಾರ್ದು ಅಂತ. So likewise, whatever you know, at least you try to teach others. See, those who know Kannada, ಯಾರು ಕನ್ನಡ ಗೊತ್ತಿದೆ, ನಿಮ್ಮ ಆಫೀಸಲ್ಲಿ ಬೇರೆಯವ್ರಿಗೆ ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟ್ ಕಲಿಸಿ ಸ್ವಲ್ಪ ವಿಷಯನ. So my sincere request to all of you. And secondly, I would, uh, I would request, I, I, I excuse all of you, I uh, regret that today uh, A C is not there in this hall, so you, you all must be feeling very hot. Uh, kindly bear with us for some time. I think uh, this pain will definitely give you kind of sense of satisfaction when the program is finished. So with this, I thank all of you, and uh, let us all hope that we will celebrate this Karnataka Rajyotsava next year onwards. On first November, we will be having full day program, and we will call everyone in that program. We will make sure that that program will be much in bigger way, and that program will be having much presence. That program will be having three times of whatever presence which you are having today. And I would also thank all of you for coming on a working day here and uh, being with us and celebrating this Karnataka Rajyotsava. ಧನ್ಯವಾದಗಳು.
ಅಸಮದಲ್ಲಿ ಸಮತೆಯನು ವಿಷಮದಲ್ಲಿ ಮೈತ್ರಿಯನು ಅಸಮಂಜಸದೆ ಸಮನ್ವಯ ಸೂತ್ರನಯವ ವ್ಯಸನಮಯ ಸಂಸಾರದೆಂ ವಿನೋದವ ಕಾಂಬ ರಸಿಕತೆ ಯೋಗವೆಲು ಮಂಕುತಿಮ್ಮ ಅಂತ. ಇಷ್ಟೆಲ್ಲ ಕನ್ನಡದವರಿದ್ದೀರಿ, ಹಿಂದಿಯವರಿದ್ದೀರಿ, ಪರಭಾಷಿಕರಿದ್ದೀರಿ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಎಲ್ಲರಿಗೂ ಬಹಳ ಸೂಚ್ಯವಾಗಿ ನಮ್ಮ ಭಾಷೆಯನ್ನು ಕಲಿರಿ, ನಮ್ಮಲ್ಲಿ ಒಬ್ಬರಾಗಿ ಅಂತ ಹೇಳಿದಂತಹ ನಮ್ಮ ಈ ಸ್ವಾಗತ ಭಾಷಣವನ್ನು ನೀಡಿದಂತಹ ಶ್ರೀ ಅರುಣ್ ಕುಮಾರ್ ಉದಯ್ ಕುಮಾರ್ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಇಂದಿನ ನಮ್ಮ ಎಲ್ಲ ಅತಿಥಿಗಳಿಗನ್ನು ಸನ್ಮಾನಿಸುವಂತಹ ಸಮಯ. ದಯಮಾಡಿ ವೇದಿಕೆಯಲ್ಲಿರುವಂತಹ ಎಲ್ಲ ಮಹನೀಯರು ಜೊತೆಯಾಗಿ ನಮ್ಮ ಇಂದಿನ ಮುಖ್ಯ ಅತಿಥಿಗಳಾದಂತಹ ಡಾಕ್ಟರ್ ಟಿ ಎಸ್ ನಾಗಾಭರಣ ಅವರನ್ನು ಸನ್ಮಾನಿಸೋದರಲ್ಲಿ ಜೊತೆಯಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.